ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಬಡಿಗೇರ್, ಯಾದಗಿರಿ ಜಿಲ್ಲೆಯಿಂದ. ವಿಷಯ ಏನಪ್ಪ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಒಂದು ಹೆಣ್ಣಿಗೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ, ಅದೇ ಒಂದು ಹೆಣ್ಣನ್ನು ಒಂದು ದೇವಿಯ ರೂಪವನ್ನು ಕೊಟ್ಟಿದೆ. ಅದು ಹೇಗಪ್ಪ ಅಂದರೆ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಈ ಶ್ಲೋಕದ ಅರ್ಥ ಏನಪ್ಪ ಅಂದರೆ, ಎಲ್ಲಿ ಒಂದು ನಾರಿಯನ್ನು, ಮಹಿಳೆಯನ್ನು ಪೂಜಿಸಲ್ಪಡುತ್ತದೋ ಅಲ್ಲಿ ದೇವಿಯು ನೆಲೆಸಿರುತ್ತಾಳೆ. ನಮ್ಮ ಭಾರತ ದೇಶದಲ್ಲಿ ಎಷ್ಟೊಂದು ಜನ ಇದನ್ನು ಪಾಲನೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಒಂದು ವೇಳೆ ಎಲ್ಲ ಜನನೂ ಪಾಲಿಸುತ್ತಿದ್ದರೆ ಹೆಣ್ಣಿನ ಮೇಲೆ ಅನ್ಯಾಯ ಅನ್ನೋದೇ ನಡೀತಿರ್ಲಿಲ್ಲ, ಅತ್ಯಾಚಾರ ಅನ್ನೋದೇ ನಡೀತಾನೆ ಇರಲಿಲ್ಲ. ಇದಲ್ಲದೆ ಕೂಡ ಇನ್ನು ಸಂವಿಧಾನಾತ್ಮಕ ರೂಪವಾಗಿ ನೋಡಿದರೆ, ಒಂದು ಹೆಣ್ಣಿಗೆ ಯಾವುದೇ ರೀತಿಯ ಅನ್ಯಾಯವಾಗಲಿ ನ್ಯಾಯಾಲಯದಿಂದ ಕಠಿಣ ಕ್ರಮವನ್ನು ಜರುಗಿಸಿ ಆರೋಪಿಗಳನ್ನು ಬಂಧಿಸಿ ಅವರಿಗೆ ಯಾವುದೇ ರೀತಿ ಕ್ರಮ ತಗೋಬೇಕು ತಗೊಂಡು ಆ ಹೆಣ್ಣಿಗೆ ನ್ಯಾಯ ದೊರಕಿಸಿ ಕೊಡ್ತಾರೆ. ಹೌದು, ಇಷ್ಟೆಲ್ಲ ಸೌಲಭ್ಯಗಳು ಇದ್ದರೂ ಕೂಡ ಹೆಣ್ಣಿನ ಮೇಲೆ ಭ್ರಷ್ಟಾಚಾರ ನಿಲ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಇನ್ನು ನಮ್ಮ ರಾಜಕಾರಣಿಗಳಂತ ಬಂದರೆ, ಅವರು ಎಲೆಕ್ಷನ್ ಬಂದಾಗ ಅಷ್ಟೇ ತಮ್ಮ ಓಟಿನ ಭಿಕ್ಷೆಗೋಸ್ಕರ ನಾವು ನಿಮ್ಮ ಪರವಾಗಿದ್ದೇವೆ, ಒಂದು ಹೆಣ್ಣಿನ ಪರವಾಗಿದ್ದೇವೆ ಅಂತ ಹೇಳ್ತಾರೆ. ಅದು ಯಾವ ರೀತಿಯಪ್ಪ ಅಂದರೆ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಒಂದು ಸ್ಕೀಮ್ ಇದೆ. ಇವರು ಇಂಡೈರೆಕ್ಟ್ಲಿ ಏನು ಹೇಳ್ತಿದಾರಪ್ಪ ಅಂದರೆ, ಬೇಟಿ ಬಚಾವ್ ಅಂದರೆ ಒಂದು ಹೆಣ್ಣನ್ನು ನಾವು ನಮ್ಮಿಂದ ಬಚಾವ್ ಮಾಡ್ಕೊಳ್ಳಿ, ಅಂದರೆ ಉಳಿಸ್ಕೊಳ್ಳಿ. ಬೇಟಿ ಪಡಾವ್ ಸರ್, ಒಂದು ಹೆಣ್ಣು ಇದ್ದರೆ ತಾನೇ ಬೇಟಿಗೆ ಆ ಹೆಣ್ಣು ಮಗುವನ್ನು ನಾವು ಓದ್ಸೋಕ್ಕಾಗೋದು. ಇದಲ್ಲದೆಯೂ ಕೂಡ ಭಾಗ್ಯಲಕ್ಷ್ಮಿ ಯೋಜನೆ, ಒಂದು ಹೆಣ್ಣು ಹದಿನೆಂಟು ವರ್ಷ ದಾಟಿದರೆ ಸಾಕು, ಆ ಹೆಣ್ಣಿಗೆ ಇಷ್ಟಂತ ಫಂಡ್ ಸಿಗುತ್ತೆ. ಮ್ಯಾರೇಜ್ ಪ್ರಪೋಸಲ್ ಆಗಿರ್ಬೋದು, ಇನ್ಯಾವುದೇ ಇತರ ಎಜುಕೇಷನ್ ಸಲುವಾಗಿರ್ಬೋದು, ಇಷ್ಟಂತ ಫಂಡ್ ಸಿಗುತ್ತೆ ಅಲ್ಲ ಸರ್? ಅದೇ ಒಂದು ಹೆಣ್ಣು ಮಗು ಹದಿನೆಂಟು ವರ್ಷದ ಕೆಳಗಡೆನೆ ಏನಾದರೂ ಅತ್ಯಾಚಾರವಾಗಲಿ, ಯಾವುದೇ ಅನ್ಯಾಯವಾಗಿ ಏನಾದರೂ ಆದರೆ ಇದಕ್ಕೆ ಯಾರು ಗ್ಯಾರಂಟಿ ಸರ್? ಇನ್ನೂ ತುಂಬಾ ಇದಾವೆ ಸರ್ ಸ್ಕೀಮ್ಗಳು. ಸುಕನ್ಯಾ ಸಮೃದ್ಧಿ ಯೋಜನೆ, ನಾರಿ ಶಕ್ತಿ, ತುಂಬಾ ಇದಾವೆ. ಇದಕ್ಕೆಲ್ಲ ಕಾರಣ ಯಾರು? ಹೆಣ್ಣಿನ ಪರವಾಗಿದ್ದೀರಿ ಅಂತ ಹೇಳ್ತೀರ, ಯಾವ ರೀತಿ?
ಇನ್ನು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಭಾರತದ ಸಂವಿಧಾನವನ್ನು ನೂರ ಆರನೇ ತಿದ್ದುಪಡಿ ಮಾಡ್ತಾರೆ. Hundred and six constitutional amendment twenty twenty three. ಇದು ಏನು ಹೇಳುತ್ತಪ್ಪ ಅಂದರೆ, ಒಂದು ಹೆಣ್ಣಿಗೆ, ಒಂದು ಹೆಣ್ಣಲ್ಲ, ಭಾರತದ ಹೆಣ್ಣು ಮಕ್ಕಳಿಗೆ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್. ಓಕೆ, ಒಪ್ಕೊಳ್ಳೋಣ ಸರ್, ಪಾರ್ಲಿಮೆಂಟಲ್ಲಿ ಮೂವತ್ತ್ಮೂರು ಮೂವತ್ತ್ಮೂರು ಪರ್ಸೆಂಟ್ ಅಂದರೆ ಕಮ್ಮಿ ಕಮ್ಮಿ ಏನಲ್ಲ. ನನಗೊಂದು ಗೊತ್ತಾಗ್ತಾ ಇಲ್ಲ, ಅದೇ ಒಂದು ಹೆಣ್ಣನ್ನು ಒಂದು ಗ್ರಾಮದಲ್ಲಿ, ಒಂದು ಹೋಬಳಿಯಲ್ಲಿ, ಒಂದು ತಾಲೂಕಲ್ಲಿ, ಒಂದು ಜಿಲ್ಲೆಯಲ್ಲಿ, ಅಷ್ಟೇ ಯಾಕೆ ರಾಜ್ಯದಲ್ಲಿ ಅದೇ ಹೆಣ್ಣನ್ನು ಕಾಪಾಡಿಕೊಳ್ಳೋಕ್ಕೆ ಆಗದೇ ಇದ್ದರೆ ಪಾರ್ಲಿಮೆಂಟಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ರಿಸರ್ವೇಷನ್ ತೊಗೊಂಡು ಏನು ಮಾಡೋಣ ಸರ್? ಬೇಟಿ ಬಚಾವ್ ಬೇಟಿ ಪಡಾವ್ ಸ್ಕೀಮ್ ತೊಗೊಂಡು ಏನು ಮಾಡೋಣ ಸರ್? ಭಾಗ್ಯಲಕ್ಷ್ಮಿ ಯೋಜನೆ ಇದೆಲ್ಲ ತೊಗೊಂಡು ಏನು ಮಾಡೋಣ? ಇದೆಲ್ಲ ಹೇಳೋದಕ್ಕೆ ಕಾರಣ ಏನಪ್ಪ ಅಂದರೆ, ಈಗ ರೀಸೆಂಟಾಗಿ ನೀವು ನೋಡಿರ್ಬೋದು, ನಮ್ಮ ಸೌಜನ್ಯ ಅವರು ಕೇಸ್ ಆಗಿರ್ಬೋದು, ಮತ್ತು ರೀಸೆಂಟಾಗಿ ಒಂದು ವಾರದ ಹಿಂದೆನೆ ಬೆಂಗಳೂರು ಬಿಡದಿಯಲ್ಲಿ ಒಂದು ದಲಿತ ಯುವತಿ ಮೇಲೆ ಅತ್ಯಾಚಾರ ಮಾಡ್ತಾರೆ. ಪಾಪ ಕಿವಿ ಕೇಳೋದಿಲ್ಲ, ಮಾತು ಬರೋದಿಲ್ಲ. ಸೊ ಹೆಣ್ಣಿನ ಮೇಲೆ ಅನ್ಯಾಯ ನಿಲ್ಬೇಕಂದ್ರೆ ಸರ್ಕಾರ ಏನಾದರೂ ಒಂದು ಕಠಿಣ ಕ್ರಮ ತಗೊಳ್ಳೇಬೇಕು. ಅದು ಏನಪ್ಪ ಅಂದರೆ, ನಮ್ಮ ಭಾರತ ಸಂವಿಧಾನದಲ್ಲಿ ನಮ್ಮ ಬಾಬಾ ಸಾಹೇಬ್ರೇ ಹೇಳಿದ್ದಾರೆ ಏನಪ್ಪ ಅಂದರೆ, ಸಂವಿಧಾನ ಬದಲಾವಣೆ ಯಾರಿಂದನೂ ಸಾಧ್ಯ ಇಲ್ಲ, ಆದರೆ ಅದನ್ನು ಅಮೆಂಡ್ಮೆಂಟ್ ಮಾಡೋದು, ತಿದ್ದುಪಡಿ ಮಾಡ್ಬೋದು. ಸೊ ಈ ಸರ್ಕಾರಗಳಿಗೆ ನನ್ನೊಂದು ವಿನಂತಿ ಏನಪ್ಪ ಅಂದರೆ, ತಗೊಂಡು ಬನ್ನಿ ಸರ್, ಇನ್ನೊಂದು ಅಮೆಂಡ್ಮೆಂಟ್ ಮಾಡಿ, ನೂರ ಏಳನೇ ಅಮೆಂಡ್ಮೆಂಟ್. ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆಗಲಿ, ಕೊಲೆ ಆಗಲಿ, ಯಾವುದೇ ರೀತಿಯ ಭ್ರಷ್ಟಾಚಾರವಾಗಲಿ, ಸ್ಪಾಟ್ ಶೂಟೌಟ್ ಸ್ಪಾಟ್ ಶೂಟೌಟ್ ತೊಗೊಂಡು ಬನ್ನಿ ಸರ್. ಬೇರೆ ದೇಶಕ್ಕೆ ಏನಂತ ನಮ್ಮ ದೇಶದಿಂದ ನೋಡಿ ಕಲೀಲಿ. ಮತ್ತು ನಾನು ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರೂಲಿಂಗ್ ಪಾರ್ಟಿ, ಅಪೋಸಿಷನ್ ಪಾರ್ಟಿ ಯಾರಾದರೂ ಆಗಿರೋ ಎಲ್ಲ ಯುವ ರಾಜಕಾರಣಿಗಳಿಗೆ ಕೇಳಿಕೊಳ್ಳೋದೇನಪ್ಪ ಅಂದರೆ, ಇದ್ರ ಬಗ್ಗೆ ಸ್ಪಷ್ಟನೆಯಾಗಿ ಮಾತಾಡಿ. ಪಾಪ ಅದೇ ನೀವು ಯಾವ ಕ್ಷೇತ್ರದಲ್ಲಿ ಗೆಲ್ಲಿಸಿ ಬಂದಿದ್ದೀರೋ ಗೊತ್ತಿಲ್ಲ, ಆ ಕ್ಷೇತ್ರದಲ್ಲಿ ಒಂದು ಹೆಣ್ಣು ಕೂಡ ನಿಮಗೆ ವೋಟ್ ಹಾಕಿರುತ್ತೆ. ಸೊ ಅದನ್ನು ಸ್ಪಂದಿಸಿ ನೀವು ಒಂದು ಹೆಣ್ಣಿನ ಪರವಾಗಿ ನಿಲ್ಲಬೇಕು ಎನ್ನುವುದೇ ನನ್ನ ವಿನಂತಿ. ಜೈ ಹಿಂದ್, ಜೈ ಭಾರತ್.